Our hearts beat.
Hi hello welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೇನು ರೆಸಿಪಿ ತೋರಿಸ್ತಿದ್ದೀನಿ ಅಂದರೆ ರೊಟ್ಟಿ ಮಾಡೋದು ತೋರಿಸ್ತಾ ಇದ್ದೀನಿ. ಯಾಕಂತ ಅಂದರೆ ಕೆಲವೊಬ್ಬರಿಗೆ ರೊಟ್ಟಿ ಮಾಡೋಕ್ಕಷ್ಟು ಗೊತ್ತಿರಲ್ಲ, ಹಾಗೆ ರೊಟ್ಟಿಲಿ ಸಖತ್ತು ವೆರೈಟಿ ಮಾಡ್ಬೋದು. ಯಾಕಂತ ಅಂದರೆ ಒಂದು ಒಬ್ಬೊಬ್ಬರು ಬಳೀತಾರೆ, ಒಬ್ಬೊಬ್ಬರು ಕೈಯಲ್ಲೇ ತೊಟ್ಟು ಹಾಕ್ತಾರೆ, ಒಬ್ಬೊಬ್ಬರು ಕವರೆಲ್ಲ ಹಾಕಿ ಆಮೇಲೆ ತೊಟ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಥರನೂ ರೊಟ್ಟಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಶುಗರ್ ಪೇಷೆಂಟ್ಗಳು ಅಂದರೆ ಹುಷಾರಿರಲ್ಲ, ಅನ್ನ ಊಟ ಮಾಡೋ ಹಾಗಿಲ್ಲ ಅಂತ ಹೇಳಿರ್ತಾರೆ ನೋಡಿ ಡಾಕ್ಟ್ರು, ಅಂಥವರಿಗೆಲ್ಲ ಈ ರೆಸಿಪಿ ತುಂಬ ಯೂಸ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಅಂಥವ್ರು ಮಾತ್ರ ತಿನ್ನಬೇಕು ಅನ್ನೋದೇನಿಲ್ಲ, ಎಲ್ಲರೂ ತಿನ್ನಬೇಕು. ನಮ್ಮ ಆಹಾರದಲ್ಲಿ ಒನ್ ಟೈಮ್ ಆದ್ರೂ ರಾಗಿ ಬಳಸಬೇಕು ಅಂತ ಡಾಕ್ಟ್ರೆಲ್ಲ ಹೇಳ್ತಾರೆ ಅಲ್ವಾ. ಹಾಗಾಗಿ ನಾವು ಬರೀ ಮುದ್ದೆನೇ ತಿಂದು ಅಥವಾ ಚಪಾತಿನೇ ತಿಂದು ಬೇಜಾರಾಗಿದ್ದರೆ ಈ ಥರ ರೊಟ್ಟಿ ಮಾಡ್ಕೊಳ್ಳಿ, ನಿಮಗಂತೂ ಸಖತ್ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ನಮ್ಮ ಮನೆಯವ್ರಿಗಂತೂ ಎಲ್ಲರಿಗೂ ಇಷ್ಟ ಆಯಿತು. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ಅಂದರೆ, ಸ್ವಲ್ಪನೇ ಸ್ವಲ್ಪ ಅಂದರೆ ಒಂದೆರಡು ಸ್ಪೂನ್ನ ಅನ್ನ ತಗೊಂಡು ಮಿಕ್ಸಿಗೆ ಅದು ತರಿ ತರಿಯಾಗಿ, ತರಿಯಾದರೂ ಆಗ್ಬೋದು ಅಥವಾ ಫುಲ್ ಸಾಫ್ಟಾಗಾದರೂ ಆಗ್ಬೋದು, ರುಬ್ಕೊಳ್ಳೋಣ. ರುಬ್ಕೊಂಡು ಚೆನ್ನಾಗಿ ಮಿದ್ದಿಸ್ಬೇಕು, ಅಂದರೆ ನಾದಬೇಕು ಚೆನ್ನಾಗಿ. ಸ್ವಲ್ಪ ಗಟ್ಟಿನೇ ಕಲಿಸ್ಕೊಬೇಕು, ಯಾಕಂದರೆ ಸಾಫ್ಟಾಗಿ ಕಲಿಸ್ಕೊಂಡ್ರೂ ನಡೆಯುತ್ತೆ. ಅಂದರೆ ತೊಟ್ಟಬೇಕಿದ್ರೆ ಕಿತ್ತೋಗೋದು ಜಾಸ್ತಿ, ಆಮೇಲೆ ಎತ್ತಿ ಹಾಕೋಕ್ಕಾಗಲ್ಲ, ಹಾಗೆ ಜಾಸ್ತಿ ಗ್ಯಾಸು ಯೂಸ್ ಆಗುತ್ತೆ. ಆ ಥರ ಸಾಫ್ಟಾಗಿ ತೆಳುವಾಗಿ ತೊಟ್ಕೊಂಡ್ರೆ, ಈ ಥರ ಗಟ್ಟಿಗೆ ತೊಟ್ಕೊಂಡ್ರೆ ತೊಟ್ಲಿಕ್ಕೂ ಈಸಿ, ಮತ್ತು ಹರಳೆಗೆ ಎತ್ತಿ ಹಾಕೋಕ್ಕೂ ಈಸಿ, ಮತ್ತು ಜಾಸ್ತಿ ಗ್ಯಾಸು ಏನು ಬೇಕಾಗಲ್ಲ. ಸ್ವಲ್ಪನೇ ಸ್ವಲ್ಪ ಕಡಿಮೆ ಟೈಮಲ್ಲಿ ಮಾಡ್ಕೊಂಬಿಡ್ಬೋದು. ಏನಿಲ್ಲ, ಹತ್ತು ನಿಮಿಷಕ್ಕೆ ಮಾಡ್ಬೋದು ರೊಟ್ಟಿ ಅಂತ ಅಂದರೆ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ನಾನು ಮಾಡೋ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಡಬಲ್ ಲೇಯರ್ ಬರುತ್ತೆ ರೊಟ್ಟಿಲಿ, ಆ ಥರ ಬಂದರೆ ಸಖತ್ತಾಗಿರುತ್ತೆ. ಒಂದು ಸತಿ ಒಂದು ಒಂದು ಲೇಯರು ಕ್ರಿಸ್ಪಿ ಇರುತ್ತೆ, ಇನ್ನೊಂದು ಲೇಯರು ಸಾಫ್ಟ್ ಇರುತ್ತೆ, ತಿನ್ನಲಿಕ್ಕೆ ಒಂಥರ ಮಜಾ ಕೊಡುತ್ತೆ. ಈ ಮಳೆಗಾಲದಲ್ಲಿ ಅಂತೂ ಚಿಕನ್ ಅಥವಾ ಎನಿ ಒನ್ ಯಾವುದಾದ್ರೂ ಓಕೆ, ನಾನ್ ವೆಜ್ ರೆಸಿಪಿ ಮಾಡಿಕೊಂಡು ಜೊತೆಗೆ ತಿಂತಾಯಿದ್ರೆ ಸಖತ್ತು ಚೆನ್ನಾಗಿರುತ್ತೆ. ನನ್ನ ಮಗ ಮಧ್ಯೆ ಮಧ್ಯೆ ಓಡಾಡ್ತಿದ್ದ, ಅವನಿಗೆ ಹೊಟ್ಟೆ ಹಶ್ವಾಗಿತ್ತಲ್ವ, ಹಾಗಾಗಿ ಅಮ್ಮ ಬೇಗ ರೊಟ್ಟಿ ಕೊಡಮ್ಮ ರೊಟ್ಟಿ ಕೊಡಮ್ಮ ಅಂತಿದ್ದ. ಅವನಿಗೆ ರೊಟ್ಟಿ ಅಂದರೆ ತುಂಬ ಇಷ್ಟ. ನಮ್ಮ ಕಡೆ ಸೈಡು ಸಖತ್ತು ರೊಟ್ಟಿ ಮಾಡ್ತೀವಿ, ಅಂದರೆ ಅಕ್ಕಿ ರೊಟ್ಟಿನೂ ಮಾಡ್ತೀವಿ, ಹಾಗೆ ರಾಗಿ ರೊಟ್ಟಿ, ಜೋಳ ರೊಟ್ಟಿ, ಎಲ್ಲ ಥರ ರೊಟ್ಟಿನೂ ಟ್ರೈ ಮಾಡಿದ್ದೀನಿ ನಾನು. ನೀವು ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ. ನಾನಂತೂ ರೊಟ್ಟಿನಂತೂ ಸಖತ್ತು ಚೆನ್ನಾಗಿ ಅಂದರೆ ರೊಟ್ಟಿ ಹಾಕ್ತೀನಿ. ತುಂಬ ತೆಳುವಾಗಿ, ತೆಳುವು ಅಂದರೆ ಸಖತ್ತು ಅಂದರೆ ಯಾವ ಥರ ಹೇಳೋದು, ಅದಕ್ಕೆ ಯಾವ ಥರ ಹೇಳಬೇಕಂತಲೇ ನನಗೆ ಗೊತ್ತಾಗ್ತಿಲ್ಲ. ಸಖತ್ತು ಸುಲಭವಾಗಿ ತೊಟ್ತೀನಿ ಅಂತ ಹೇಳ್ಬೋದು. ನಾನು ನಮ್ಮನೆ ರೊಟ್ಟಿ ಮಾಡಿದ್ರೆ ನಮ್ಮ ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ. ಅದಕ್ಕೂ ಆದ್ರೂ ನಮ್ಮ ಮಾವ ಅವರಿಗೆಲ್ಲ ಚೆನ್ನಾಗಿ ಇಷ್ಟ ಆಗುತ್ತೆ. ಅಂದರೆ ಗಟ್ಟಿಗೆ ಮಾಡಲ್ಲ, ಸಾಫ್ಟಾಗಿ ಮಾಡ್ತಾಳೆ ರೊಟ್ಟಿನ ಅಂತ ಹೇಳಿದ್ದಾರೆ ನನಗೆ.
ಹಾಗೆ ನೀರು ತಗೊಬಂದಿಟ್ಟಿದ್ರು, ಅದನ್ನು ತೊಳೆದು ನೀರೆಲ್ಲ ಹಾಕ್ಕೊಬೇಕಾಗಿತ್ತು. ರೊಟ್ಟಿ ಮಾಡಿ ತಿಂದಾದ್ಮೇಲೆ ಮಾಡೋಣ ಅಂದ್ಬಿಟ್ಟು ರೊಟ್ಟಿ ಮಾಡ್ತಿದ್ದೆ. ಏನಕ್ಕಪ್ಪ ರೊಟ್ಟಿ ಅಂತ ಕಾಂಬಿನೇಷನ್ನು ಅಂದರೆ, ನಮ್ಮನೆಯವ್ರಿಗೆ ನಾನ್ ವೆಜ್ಜು ಸಂಡೇ ತಿನ್ನಲೇಬೇಕು ಅನ್ನೋ ರೂಲ್ಸು. ಎಷ್ಟೇ ಪ್ರಯತ್ನ ಪಟ್ಟರು ಬೇಡ ಅಂತ ಅಂದರೆ ಕೇಳಲ್ಲ. ಒಂದು ವಾರ ಮಿಸ್ ಆದರೆ ಓಕೆ, ಎರಡೆರಡು ವಾರ ಮೂರು ಮೂರು ವಾರ ಮಿಸ್ ಮಿಸ್ ಮಾಡಿದ್ರೆ ಅವರು ತಡೆ ತಡೆಯೋಕ್ಕೆ ಆಗಲ್ಲ, ತಗೊಂಡೇ ಬಂದುಬಿಡ್ತಾರೆ ಹೇಳ್ದೇ. ಈ ಸತಿನೂ ಹಾಗೆ ಮಾಡಿದರು. ಸಂಜೆ ಹೇಳೇ ಇರಲಿಲ್ಲ, ನಾನು ಆಲ್ರೆಡಿ ಸಾಂಬಾರು ಮಾಡಿ ಇಟ್ಟಿದ್ದೆ, ಆದ್ರೂ ತಗೊಬಂದಿದ್ರು, ಬೇಕೇ ಬೇಕು ಮಾಡು ಅಂತ. ಅಂದರೆ ಗುಂಡ್ಕಾಯಿ ಲಿವರು ಈ ಸತಿ ಸ್ಪೆಷಲ್ಲಾಗಿ ಚೆನ್ನಾಗಿ ಮಾಡಿದ್ದೀನಿ, ಬೇರೆ ಥರ ಮಾಡಿದ್ದೀನಿ. ಆ ರೆಸಿಪಿನೂ ಶೇರ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ರೊಟ್ಟಿ ಮಾಡ್ಕೊಂಡು ತಿಂದು ನೋಡಿ. ಉಬ್ಬಿ ಉಬ್ಬಿ ಬರೋ ಉಬ್ಬಿ ಉಬ್ಬಿ ಬರುತ್ತಲ್ಲ ರೊಟ್ಟಿ, ಆ ಥರ ತಿನ್ನಲಿಕ್ಕೆ ಒಂಥರ ಖುಷಿಯಾಗುತ್ತೆ. ಸಾಫ್ಟ್ ಇರಬೇಕು ರೊಟ್ಟಿ, ಕರುಮ್ ಕರುಮ್ ಅಂತ ಅಂದರೆ ಹಲ್ಲೆಲ್ಲ ಚೆನ್ನಾಗಿರಲ್ಲಲ್ಲ, ಅವರಿಗೆ ತಿನ್ನೋಕ್ಕಾಗಲ್ಲ, ಅಂದರೆ ವಯಸ್ಸಾಗಿರೋರಿಗೆ ತಿನ್ನೋಕ್ಕಾಗಲ್ಲ ಆ ಥರ ಮಾಡಿಕೊಟ್ರೆ. ಈ ಥರ ಸಾಫ್ಟಾಗಿ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು, ಪಾಪು ಎಲ್ಲರೂ ಇಷ್ಟಪಟ್ಟೆ ತಿಂತಾರೆ. ಬನ್ನಿ ಯಾವ ಥರ ತೊಟ್ತಾ ಇದ್ದೀನಿ ಅಂತ ಹಾಗೆ ನೋಡಿ. ಸ್ವಲ್ಪನೇ ಸ್ವಲ್ಪ ತಗೊಂಡು ಹಿಟ್ಟನ್ನ ಈ ಥರ ಕೆಳಗಡೆ ಹಿಟ್ಟು ಹಾಕ್ಕೊಂಡು ತೊಟ್ಟಬಹುದು. ಅಥವಾ ಯಾವುದಾದ್ರೂ ಅಂದರೆ ಈ ಗೋಧಿ ಹಿಟ್ಟದೆಲ್ಲ ಪೇಪರ್ ಬರುತ್ತೆ ನೋಡಿ, ಆ ಪೇಪರ್ಗೆ ಎಣ್ಣೆ ಹಾಕ್ಕೊಂಡು ಬೇಕಿದ್ದರೂ ತೊಟ್ಬೋದು. ಅಂದರೆ ಗಲೀಜಾಗಲ್ಲ ಶೆಲ್ಪೆಲ್ಲ ಅಂತ. ಈ ಥರ ಮಾಡಿದರೂ ನಡೆಯುತ್ತೆ, ಆ ಥರ ಮಾಡಿದರೂ ನಡೆಯುತ್ತೆ. ಎಲ್ಲದಕ್ಕೂ ಎಣ್ಣೆ ಬಳಸಬಹುದು, ಬಳಸಬೇಕಲ್ಲ ಅಂತ ಹೇಳಿ ನಾನು ಇದೇ ಥರ ಮಾಡ್ತೀನಿ. ಅಂದರೆ ಟೈಮ್ ಇರಲ್ಲ, ಕ್ಲೀನಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂದಾಗ ಆ ಥರನೂ ಮಾಡ್ತೀನಿ. ಎಲ್ಲ ಥರನೂ ಮಾಡೋಕ್ಕೆ ನಾನು ಟ್ರೈ ಮಾಡಿದ್ದೀನಿ, ಮಾಡೋಕ್ಕೆ ಮಾಡಿ ಮಾಡ್ತೀನೂ ಕೂಡ. ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಹಾಗೆ ಅದಕ್ಕೂ ಮುಂಚೆ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ಅಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ. ಯಾವುದೇ ರೀತಿ ನೋಡಿ ಸುತ್ತ ಯಾವುದೇ ರೀತಿ ಕಿತ್ತೋಗೋದು ರೊಟ್ಟಿ ಹೇಳ್ದೇ ಇರೋದು ಆ ಥರ ಏನೂ ಆಗ್ತಿಲ್ಲ ಅಲ್ವಾ. ನಾನು ಅನ್ನ ಎಲ್ಲ ಹಾಕಿದ್ದು ಕಡಿಮೆ ಹಾಕ್ಕೊಂಡೆ, ಅದು ರೊಟ್ಟಿ ಉಬ್ಬಿ ಉಬ್ಬಿ ಬರೋದು ಕಾಣಿಸುತ್ತೆ ನೋಡಿ. ಸ್ವಲ್ಪ ಸ್ವಲ್ಪ ಅನ್ನ ಹಾಕ್ಕೊಂಡಿದ್ದು ನಾನು, ಜಾಸ್ತಿ ಹಾಕ್ಕೊಂಡೇ ಇಲ್ಲ. ಜ ಅನ್ನ ಹಾಕ್ತೇನೂ ಕೂಡ ಮಾಡ್ಬೋದು, ಬಿಸಿನೀರು ಹಾಕ್ಕೊಬೇಕಾಗುತ್ತೆ ಅಷ್ಟೇ. ಅನ್ನ ಹಾಕಲಿಲ್ಲ ಅಂದರೆ ಬಿಸಿನೀರಲ್ಲಿ ಕಲಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಅಂದರೆ ಹಿಟ್ಟು ಮಾಡ್ತೀವಲ್ಲ ಅದೇ ಥರ ಬಿಸಿನೀರಿಗೆ ಹಿಟ್ಟು ಹಾಕಿ ಚೆನ್ನಾಗಿ ನಾದಿ ಉಪ್ಪೆಲ್ಲ ಹಾಕಿ ಆಮೇಲೆ ತೊಟ್ಟಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮನೆಯವರು ಫಸ್ಟೆಲ್ಲ ಈ ಥರ ತಿಂತಿರಲಿಲ್ಲ ರೊಟ್ಟಿನ, ತಿನ್ನಲ್ಲ ರಾಗಿ ರೊಟ್ಟಿ. ರಾಗಿ ಅಂದರೆ ಹಿಟ್ಟು, ಮುದ್ದೆ, ರೊಟ್ಟಿ ಇದೆಲ್ಲ ಇಷ್ಟ ಆಗ್ತಿರ್ಲಿಲ್ಲ ಅವರಿಗೆ, ಅಂದರೆ ತಿಂತಿರ್ಲಿಲ್ಲಲ್ಲ ಜಾಸ್ತಿ. ಅವರು ಬ್ಯಾಚುಲರಲ್ಲೇ ಇದ್ದಿದ್ದಲ್ವ, ಅಂದರೆ ಮನೆಯಿಂದ ಜಾಸ್ತಿ ದೂರನೇ ಇರೋದು ನಮ್ಮ ಮನೆಯವರು.
ಹಾಸ್ಟೆಲಲ್ಲಿ ಓದಿರೋದು, ಹಾಗಾಗಿ ರೊಟ್ಟಿ ಚಪಾತಿ ಚಪಾತಿ ತಿಂತಾರೆ, ರೊಟ್ಟಿ ಮುದ್ದೆ ಇವೆಲ್ಲ ಇಷ್ಟಪಡ್ತಿರ್ಲಿಲ್ಲ. ಇವಾಗ ಇವಾಗ ತಿಂತಾರೆ. ನನ್ನ ನಾನು ನನ್ನ ಕೈ ರುಚಿಗೆ ಕರ್ಕೊಂಬಂದ್ಬಿಟ್ಟಿದ್ದೀನಿ. ಎಲ್ಲ ಥರನೂ ತಿಂದು ಅಭ್ಯಾಸ ಮಾಡಿಸಿದ್ದೀನಿ, ತಿಂತಾರೆ ಅವರೇನೆ, ಇಷ್ಟಪಟ್ಟೆ ತಿಂತಾರೆ. ನನಗೆ ರಾಗಿ ರೊಟ್ಟಿನೇ ಪರವಾಗಿಲ್ಲ ಹಾಕು ಅಂದರೆ, ಇವಾಗೆಲ್ಲ ಮಳೆ ಸೀಸನ್ ಅಲ್ವಾ, ಅಕ್ಕಿ ಹಿಟ್ಟು ಬಿಡ್ಸೋಕ್ಕಾಗಿರಲಿಲ್ಲ, ಹಾಗಾಗಿ ರಾಗಿ ಹಿಟ್ಟಲ್ಲೇ ಬ ರೊಟ್ಟಿ ಮಾಡಿದೆ. ಎಲ್ಲರೂ ಇಷ್ಟಪಟ್ಟು ತಿಂದರು, ನನ್ನ ಮಗನೂ ತಿಂತಾನೆ, ಅದೊಂದು ಖುಷಿ. ಅವನು ಏನು ಕೊಟ್ರು ತಿಂತಾನೆ. ಸ್ವಲ್ಪ ಸ್ವಲ್ಪ ಅಂದರೆ ತುಂಬ ತಿನ್ನಲ್ಲ, ಹೊಟ್ಟೆ ತುಂಬ ಸ್ವಲ್ಪನಾದರೂ ಟೇಸ್ಟ್ ಮಾಡಿಬಿಡ್ತಾನೆ. ಇದಕ್ಕೆಲ್ಲ ತರಕಾರಿ ಅಂದರೆ ತರಕಾರಿ ಎಲ್ಲನೂ ತುರ್ದು ಸೊಪ್ಪು ಈ ಥರ ಎಲ್ಲ ಹಾಕಿ ಬೇಕಾದರೂ ಮಸಾಲ ರೊಟ್ಟಿ ಮಾಡ್ಬೋದು, ಅದು ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಗಟ್ಟದ ರೊಟ್ಟಿ ಅಂತ ಬರುತ್ತೆ, ಅದನ್ನು ಮಾಡ್ಬೋದು. ರೊಟ್ಟಿಗಳಲ್ಲಿ ಸಖತ್ತು ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಮಾಡ್ಬೋದು. ಅಂದರೆ ಕಾ ಚಟ್ನಿ, ಗೊಜ್ಜು, ಖಾರ ಇವೆಲ್ಲ ಮಾಡೋಕ್ಕಾಗಲ್ಲ ಅಂದರೆ ಗಟ್ಟದ ರೊಟ್ಟಿ ಅಂತ ಬರುತ್ತೆ, ನಮ್ಮ ಸೈಡೆಲ್ಲ ಮಾಡ್ತಾರೆ, ಅದನ್ನು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಆ ರೆಸಿಪಿನೂ ಶೇರ್ ಮಾಡ್ಕೊತೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ, ಸಬ್ಬಾಗಿ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.